PUC ಮತ್ತು SSLC ಮುಗಿದ ತಕ್ಷಣ ಮುಂದಿನ ಶಿಕ್ಷಣ ಪಡೆಯುವ ಯೋಚನೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ಆದರೆ ಕಡು ಬಡತನದಲ್ಲಿ ಬೆಳೆದ ಬಂದ ಮಕ್ಕಳಿಗೆ ಮುಂದಿನ ಶಿಕ್ಷಣ ತುಂಬ ಕಷ್ಟವಾಗುತ್ತದೆ. ಅದಕ್ಕಾಗಿಯೇ ಫಲಿತಾಂಶ ಪ್ರಕಟವಾಗುವ ಸಮಯದಲ್ಲಿ ಸಾಕಷ್ಟು ಜನರು ಉತ್ತಮ ವೇತನ ಪಡೆಯುವ ಕರಿಯರ್ ರೂಪಿಸಿಕೊಳ್ಳಲು ಕನಸು ಕಾಣುತ್ತಾರೆ. ವಿವಿಧ ಕೋರ್ಸ್ಗಳಿಗೆ ಸೇರಲು ಬಯಸಬಹುದು. ಆದರೆ ಕರ್ನಾಟಕದಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳು ಇದ್ದಾರೆ. ಓದುವ ಕನಸು ಇದ್ದರೂ ಕೂಡ ಮನೆಯ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಮುಂದೆ ಓದುವುದು ಬೇಡ ಎಂದು ನಿರ್ಧರಿಸುತ್ತಾರೆ. ಆದರೆ ಕಲಿಯಲು ಆಸಕ್ತಿ ಇರುವವರಿಗೆ ಭಾರತದಲ್ಲಿ ಸಾಕಷ್ಟು ಅವಕಾಶಗಳಿವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಶಿಕ್ಷಣ ಎನ್ನುವುದು ಬಹಳ ಉತ್ತಮವಾದ ಜೀವನ. ಒಂದಿಷ್ಟು ಕಷ್ಟ ಸಹಿಸಿಕೊಂಡರೆ ತಮ್ಮ ಕನಸಿನ ಶಿಕ್ಷಣವನ್ನು ಪಡೆಯಬಹುದು. ಕೆಲವೊಮ್ಮೆ ವಿದ್ಯಾರ್ಥಿಗಳಿಗೆ scholarship ಸೇರಿದಂತೆ ವಿವಿಧ ಅವಕಾಶಗಳ ಕುರಿತು ತಿಳಿದಿರುವುದಿಲ್ಲ. ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಪಡೆಯಲು ಅವಕಾಶ ನೀಡುವ ಶಿಕ್ಷಣ ಸಂಸ್ಥೆಗಳ ಕುರಿತು ಮಾಹಿತಿ ಇರುವುದಿಲ್ಲ. ವಿದ್ಯಾರ್ಥಿಗಳು ತಮ್ಮ ಊರಿನಲ್ಲಿರುವ, ತಾಲೂಕಿನಲ್ಲಿರುವ ಅಥವಾ ಜಿಲ್ಲೆಯಲ್ಲಿರುವ ಕೆಲವು ಪರೋಪಕಾರಿ ಸಂಘ ಸಂಸ್ಥೆಗಳ ನೆರವು ಪಡೆಯುವ ಮೂಲಕವೂ ತಮ್ಮ ಓದುವ ಕನಸು ಈಡೇರಿಸಿಕೊಳ್ಳಬಹುದು. ಅದು ಹೇಗೆ ಅಂತ ಕೇಳ್ತೀರಾ? ಬಡ ವಿದ್ಯಾರ್ಥಿಗಳಿಗೆ ನೆರವಾಗುವಂತೆ ಕೇಂದ್ರ ಸರ್ಕಾರದ scholarships ಗಳ ಹೆಸರು ಮತ್ತು scholarships ಗೆ ಅರ್ಜಿ ಆಹ್ವಾನಿಸುವ ಅವಧಿಯ ವಿವರಗಳನ್ನು ನೀಡಲಾಗಿದೆ. ಈ scholarships ಗಳ ಕುರಿತು ಹೆಚ್ಚಿನ ಮಾಹಿತಿ ನೀವು ಈಗ ನೋಡುತ್ತಾ ಹೋಗಬಹುದು. ಕೇಂದ್ರ ಸರ್ಕಾರದ scholarships ಗಳ ವಿವರಗಳು. ಮೊದಲನೆಯದಾಗಿ ವಿಶೇಷ ಚೇತನರಿಗೆ ಪೋಸ್ಟ್ ಮೆಟ್ರಿಕ್ scholarship. ಇದು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಪ್ರತಿ ವರ್ಷ ಜುಲೈನಿಂದ ಅಕ್ಟೋಬರ್ವರೆಗೆ ಈ scholarships ಗೆ ಅರ್ಜಿ ಆಹ್ವಾನಿಸುತ್ತದೆ. ಎರಡನೆಯದು ಅಲ್ಪಸಂಖ್ಯಾತರಿಗೆ ಪೋಸ್ಟ್ ಮೆಟ್ರಿಕ್ scholarship. ಭಾರತ ಸರ್ಕಾರದ ಅಲ್ಪಸಂಖ್ಯಾತರ ಸಚಿವಾಲಯವು ಜುಲೈ ಅಕ್ಟೋಬರ್ ಅವಧಿಯಲ್ಲಿ ಈ scholarships ಗೆ ಅರ್ಜಿ ಆಹ್ವಾನಿಸಲಾಗುತ್ತದೆ. ಮೂರನೆಯದು Merit cum Means scholarship for profession and technology CS ಅಂದರೆ ಮೈನಾರಿಟಿ. ಭಾರತದ ಸರ್ಕಾರದ ಅಲ್ಪಸಂಖ್ಯಾತರ ಸಚಿವಾಲಯವು ಜುಲೈಯಿಂದ ಅಕ್ಟೋಬರ್ ಒಳಗೆ ಅವಧಿಯಲ್ಲಿ ಈ scholarships ಗೆ ಅರ್ಜಿ ಕರೆಯಲಾಗುತ್ತದೆ. ನಾಲ್ಕನೆಯದು Central Sector Scheme of Scholarship for college and university students. Bharat ಸರ್ಕಾರದ ಮಾನವ ಸಂಪನ್ಮೂಲ ಸಚಿವಾಲಯವು ಜುಲೈ ಅಕ್ಟೋಬರ್ ಅವಧಿಯಲ್ಲಿ ಈ scholarships ಗೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತದೆ.
ಐದನೆಯದು ಪ್ರಧಾನಮಂತ್ರಿಗಳ scholarship, Central Armed Police Forces and Assam Rifles. ಗೃಹ ಸಚಿವಾಲಯವು ಜುಲೈ ಅಕ್ಟೋಬರ್ ಅವಧಿಯಲ್ಲಿ ಈ scholarship ಗೆ ಮಾಹಿತಿಯನ್ನು ನೀಡುತ್ತದೆ. ಆರನೆಯದು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ನ್ಯಾಷನಲ್ ಫೆಲೋಶಿಪ್ ಮತ್ತು scholarship. ಭಾರತ ಸರ್ಕಾರದ ಟ್ರೈಬಲ್ ಅಫೇರ್ಸ್ ಸಚಿವಾಲಯವು ಜುಲೈ ಅಕ್ಟೋಬರ್ ಅವಧಿಯಲ್ಲಿ ಈ scholarship ಗೆ ಅರ್ಜಿ ಆಹ್ವಾನಿಸಲಾಗುತ್ತದೆ. ಇನ್ನು ಏಳನೆಯದು scholarship for top class education for students with disabilities, ಅಂದರೆ ಭಾರತ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಪ್ರತಿ ವರ್ಷ ಜುಲೈನಿಂದ ಅಕ್ಟೋಬರ್ವರೆಗೆ ಈ scholarship ಗೆ ಅರ್ಜಿಯನ್ನು ಕರೆಯಲಾಗುತ್ತದೆ. ಇನ್ನು ಎಂಟನೆಯದು ಬಿಡಿ ಸೀನೆ IOMC LSDM ಕೆಲಸಗಾರರ ಮಕ್ಕಳಿಗೆ ಮೆಟ್ರಿಕ್ ನಂತರದ ಹಣಕಾಸು ಬೆಂಬಲ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಪ್ರತಿ ವರ್ಷ ಜುಲೈನಿಂದ ಅಕ್ಟೋಬರ್ವರೆಗೆ ಈ scholarship ಗೆ ಅರ್ಜಿಯನ್ನು ಕಳಿಸಲಾಗುತ್ತದೆ. ಒಂಬತ್ತನೇದು ಕಿಶೋರ್ ವೈಜ್ಞಾನಿಕ ಪ್ರೋತ್ಸಾಹನ್ ಯೋಜನಾ KVPY. Bharat ಸರ್ಕಾರದ ವಿಜ್ಞಾನ ಮತ್ತು ತಾಂತ್ರಿಕ ಇಲಾಖೆಯು ಈ scholarship ಗೆ ಜೂನ್ ಮತ್ತು ಸೆಪ್ಟೆಂಬರ್ ನಡುವೆ ಅರ್ಜಿ ಆಹ್ವಾನಿಸಲಾಗುತ್ತದೆ. 10ನೆಯದು NEC merit scholarship. North Eastern Council ಅಕ್ಟೋಬರ್ನಿಂದ ಜನವರಿ ಅವಧಿಯಲ್ಲಿ ಈ scholarship ನ್ನು ನೀಡುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.